ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ನೀವೇನಾದರೂ ಕಾನೂನನ್ನು ಮೀರಿದರೆ ನಿಮ್ಮ ಮೇಲೆ ಪ್ರತಿ ಕಿಲೋಮೀಟ್ರಿಗೆ ಒಂದರಂತೆ ಮೊಕದ್ದಮೆಯನ್ನು ನಮ್ಮ ಪೊಲೀಸರು ದಾಖಲಿಸ್ತಾರೆ. ನಮ್ಮ ರಾಜ್ಯದಲ್ಲಿ ನಿಮ್ಮ ಮೇಲೆ FIR ಹಾಕ್ತಾರೆ, ಆದರೆ ನಿಮ್ಮನ್ನು ಬಂಧಿಸುವುದಿಲ್ಲ. ಚುನಾವಣೆ ಕಳೆಯತ್ತಲ್ಲ, ಲೋಕಸಭಾ ಚುನಾವಣೆ ಅದು ಕಳೆದ ಆದ ಮೇಲೆ ನಿಮ್ಮನ್ನು ಬಂಧಿಸಲಾಗತ್ತೆ. ಯಾಕೆ ನಿಮ್ಮನ್ನು ಬಂಧಿಸೋದಿಲ್ಲ ಅಂದರೆ, ನನಗೆ ಹೆದರಿ ಇವರು ನನ್ನ ಬಂಧಿಸ್ತಾ ಇದ್ದಾರೆ, ಚುನಾವಣೆಯಲ್ಲಿ ನಾನು ಸೆಣಸುವುದನ್ನು ನೋಡಿ ಇವರಿಗೆ ಸಹಿಸಲಾಗದೆ ನನ್ನ ಈ ರೀತಿ ನನ್ನ ಮೇಲೆ ಕೇಸ್ ಹಾಕಿ ನನ್ನನ್ನು ದಮನಿಸಲು ಪ್ರಯತ್ನಿಸ್ತಾ ಇದ್ದಾರೆ, ನನ್ನ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತ ಸಿಂಪತಿಯನ್ನು ಬಳಸಿಕೊಳ್ಳಬಾರದು, ನೀವು ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡಬಾರ್ದು, ಆದ್ದರಿಂದ ನಿಮ್ಮನ್ನು ನಾವು ಈಗ ಬಂಧಿಸುವುದಿಲ್ಲ. ಹಾಗಂತ ಒಬ್ಬ ಮುಖ್ಯಮಂತ್ರಿ ಹೇಳ್ತಾರೆ. ಯಾರಿಗೆ? ರಾಹುಲ್ ಗಾಂಧಿಗೆ. ಕಳೆದ 6 ದಿನಗಳಿಂದ ಅವರ BharatJodoNyayYatra ನಡೀತಾ ಇದೆ. ಮಣಿಪುರದಿಂದ ಶುರುವಾಗಿದೆ, ಈಗ ಅಸ್ಸಾಂಗೆ ಬಂದಿದೆ. ಮಣಿಪುರದಲ್ಲಿ ಇವರು ಹೋದರು, ಹೋದ ತಕ್ಷಣ ಅಲ್ಲಿ ಹಿಂಸಾಚಾರ ಶುರುವಾಯಿತು. ಅತ್ಯಂತ ಶಾಂತವಾಗಿತ್ತು ರಾಜ್ಯ. ಇವರು ಯಾವಾಗ ಅಲ್ಲಿ ಹೋದರೋ ಉದ್ವಿಗ್ನತೆ ಮನೆ ಮಾಡಿತು. ಅದಾದಮೇಲೆ ಅಸ್ಸಾಂಗೆ ಬಂದರು. ಅಸ್ಸಾಂನಲ್ಲಿ ಇವರಿಗೆ BharatJodoNyayYatra ಮಾಡಲಿಕ್ಕೆ ಅನುಮತಿಯನ್ನೇನೋ ಕೊಡಲಾಯಿತು. ಈ ಬಾರಿ ಇವರು ಬಸ್ಸಿನಲ್ಲಿ ಸಂಚರಿಸ್ತಾ ಇದ್ದಾರೆ, ನಿಮ್ಗೆ ಗೊತ್ತಿರಬೇಕದು. ಆದರೆ ಅಲ್ಲಿಯ ಮುಖ್ಯಮಂತ್ರಿ ಒಂದು ಮಾತನ್ನು ಹೇಳಿದರು, ನೀವು ನಮ್ಮ ರಾಜ್ಯದಲ್ಲಿ BharatJodoNyayYatra ಮಾಡಬೇಕು, ನಮ್ದು ಯಾವುದೇ ಅಭ್ಯಂತರ ಇಲ್ಲ. ಆದರೆ ಒಂದು ವಿಷಯ, ನಿಮಗೆ ಯಾವ ರೂಟ್ ಹಾಕಿಕೊಟ್ಟಿದಾರಲ್ಲ ನಮ್ಮ ಪೊಲೀಸರು, ಅದೇ ರೂಟಿನಲ್ಲೇ ನೀವು ಸಂಚರಿಸಬೇಕು. ಒಂದು ವೇಳೆ ಆ ರೂಟನ್ನು ಬಿಟ್ಟು ಬೇರೆ ರೂಟಲ್ಲಿ ಹೋಗಿದ್ದೇ ಆದರೆ ಪ್ರತಿ ಕಿಲೋಮೀಟ್ರಿಗೆ ಒಂದರಂತೆ ನಿಮ್ಮ ಮೇಲೆ ಕೇಸ್ ಹಾಕಲಾಗತ್ತೆ. ಏಕೆಂದರೆ ನಮ್ಮ ರಾಜ್ಯದ ಕಾನೂನು ಮತ್ತು ಸುವ್ಯವಸ್ಥೆ ನನ್ನ ಜವಾಬ್ದಾರಿಯಾಗಿದೆ ಮುಖ್ಯಮಂತ್ರಿಯಾಗಿ. ಆದ್ದರಿಂದ ಕಠಿಣಾತಿ ಕಠಿಣ ಕಾನೂನನ್ನು ಬಳಸುವಂಥ ಮತ್ತು ಕಠಿಣಾತಿ ಕಠಿಣ ಕಠಿಣ ನಿಲುವನ್ನು ತೆಗೆದುಕೊಳ್ಳಲಿಕ್ಕೆ ನಾನು ಈಗಾಗಲೇ ಪೊಲೀಸರಿಗೆ ಹೇಳಿದ್ದೇನೆ. ಹೀಗಂತ ಸ್ಪಷ್ಟವಾಗಿ ಕ್ಯಾಮರಾ ಎದುರುಗಡೆ ಹೇಳ್ತಾರೆ ಅಸ್ಸಾಮಿನ ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ. ಯಾವಾಗ ಈ ರೀತಿ ಇವರು ಹೇಳಿದರು, ಈ ಡೈನಾಸ್ಟಿ ಪಾಲಿಟಿಕ್ಸ್ ಏನಿದೆಲ್ಲ, ರಾಜಮನೆತನದವ್ರು ನಾವು ಅನ್ನುವಂಥ ಮನಸ್ಥಿತಿಯವರಿದಾರಲ್ಲ ರಾಹುಲ್ ಗಾಂಧಿಗೆ, ಇನ್ನಿಲ್ಲದ ಹಾಗೆ ಒಳಗಡೆ ತಳಮಳ ಶುರುವಾಯಿತು, ಉರಿ ಶುರುವಾಯಿತು. ಏನು ಮಾಡಲಿ ಏನು ಬಿಡಲಿ ಅರ್ಥ ಆಗ್ತಾ ಇಲ್ಲ ಅವ್ರಿಗೆ. ಯಾಕೆಂದರೆ 2016ರಲ್ಲಿ ಗುಡಿಸಿ ಗುಂಡಾಂತರ ಮಾಡಿಬಿಟ್ಟಿದ್ದಾರೆ ಹಿಮಂತ ಬಿಸ್ವ ಶರ್ಮಾ ಅಲ್ಲಿ Congress ಪಕ್ಷವನ್ನು. ಅಸ್ಸಾಂನಲ್ಲಿ 2016 Congress ಇದ್ದದ್ದು. ಅದಾದಮೇಲೆ ಅವರು ಕಾಲಿಡ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ಆ ರೀತಿಯದಾದಂಥ ರಾಜಕಾರಣವನ್ನು ಮಾಡ್ಕೊಂಡ್ಬಂದಿದ್ದಾರೆ ಹಿಮಂತ ಬಿಸ್ವ ಶರ್ಮಾ. ಮೇಲೆ ಈ ರೀತಿಯಾದಂಥ ಕಾನೂನಿನ ಕೋಳವನ್ನು ತೊಡಿಸುವಂಥ ಹೇಳಿಕೆಯನ್ನು ಬೇರೆ ಕೊಡ್ತಾ ಇದ್ದಾರೆ. ಏನು ಮಾಡಬೇಕೀಗ ರಾಹುಲ್ ಗಾಂಧಿ? ರಾಹುಲ್ ಗಾಂಧಿ ಹೇಳಲಿಕ್ಕೆ ಶುರು ಮಾಡ್ತಾರೆ, ಭ್ರಷ್ಟಾತಿ ಭ್ರಷ್ಟ ಮುಖ್ಯಮಂತ್ರಿ ಯಾರಾದರೂ ಇದ್ರೆ ಆಸಾಮದ ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ ಅಂತ ಹೇಳಿಕೆಯನ್ನು ಕೊಟ್ಬಿಡ್ತಾರೆ. ಭಾಷಣದಲ್ಲಿ ಚೀರಾಡ್ತಾರೆ ಅಸ್ಸಾಂನಲ್ಲಿ.
ಇದೇ ರೀತಿ ಭ್ರಷ್ಟ ಅಂತ ಯಾರ ಹಿಮಂತ ಬಿಸ್ವ ಶರ್ಮಾ ಹೇಳಿದ್ರು ಅವರಿಗೆ ಕಣ್ಣೀರು ಹಾಕಿಸಿದ್ದಾರೆ ಇವರು. ಯಾರಿಗೆ ನೆನಪು ಮಾಡ್ಕೊಳ್ಳಿ, ಆಮ್ ಆದ್ಮಿ ಪಕ್ಷದ ಉಪಮುಖ್ಯಮಂತ್ರಿ ಆಗಿದ್ದಂಥ ಮನೀಶ್ ಸಿಸೋಡಿಯಾ ಅವರು ಹಿಮಂತ ಬಿಸ್ವ ಶರ್ಮನ ಬಗ್ಗೆ ಹೇಳಿದ್ರು, ಈತ ಒಬ್ಬ ಭ್ರಷ್ಟ ಮುಖ್ಯಮಂತ್ರಿ, ಕೋವಿಡ್ ಕಾಲದಲ್ಲಿ ತನ್ನ ಹೆಂಡತಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ ಅಂತ, PPE ಕಿಟ್ಗಳನ್ನೆಲ್ಲ ತನ್ನ ಹೆಂಡತಿಗೆ ಆರ್ಡರ್ ಕೊಟ್ಟಿದ್ದಾರೆ, ಮಾಸ್ಕ್ಗಳ ಆರ್ಡರ್ ಕೊಟ್ಟಿದ್ದಾರೆ, ಕಿಕ್ ಬ್ಯಾಕ್ ಪಡೆದಿದ್ದಾರೆ. ರಾಜಕಾರಣದಲ್ಲಿ ಭ್ರಷ್ಟಾಚಾರದಲ್ಲಿ ಭ್ರಷ್ಟಾಚಾರ ಮಾಡಿದಂಥ ವ್ಯಕ್ತಿ ಯಾರಿದ್ರೆ ಹಿಮಂತ ಬಿಸ್ವ ಶರ್ಮಾ ಅಂತ ಹೇಳ್ಬಿಟ್ಟಿದ್ರು. ಹೇಳಿದ ಮೇಲೆ ಬಿಡಲಿಲ್ಲ ಇವರು, ಡಿಫೇಮೇಷನ್ ಕೇಸ್ ಹಾಕಿದ್ರು. ಡಿಫೇಮೇಷನ್ ಕೇಸ್ ಹಾಕಿ ಎಲ್ಲಿಗೆ ತಂದರು ಅಂದರೆ ಕೋರ್ಟಿಗೆ ಬಾಡಿ ವಾರಂಟ್ ಹಾಕಿ ಕರ್ಕೊಂಬಂದು ನಿಲ್ಲಿಸ್ಬೇಕಾಯ್ತು ಗೌಹಾತಿನಲ್ಲಿ. ಅಲ್ಲಿ ಮನೀಶ್ ಸಿಸೋಡಿಯಾ ಹೇಳಿದ್ರು, ಇಲ್ಲ ರಾಜಕೀಯ ಭಾಷಣ ಅದು, ಆ ಭಾಷಣದಲ್ಲಿ ನಾವು ಏನು ಬೇಕಾದ್ರೂ ಮಾತಾಡ್ತೀವಿ, ಅದಕ್ಕೆ ದಾಖಲಾತಿಗಳು ಇರಬೇಕಾಗಿಲ್ಲ ಅಂತ ಜಡ್ಜ್ ಎದುರುಗಡೆ ಕಟ್ಕಟೆಯಲ್ಲಿ ಅಂತ ಹೇಳಿದ್ರು. ಅವಾಗ ಜಡ್ಜ್ ಹೇಳಿದ್ರು, ನಿಮ್ಮದು ರಾಜಕೀಯ ಭಾಷಣನೋ ಸಾರ್ವಜನಿಕ ಭಾಷಣವೋ ಗೊತ್ತಿಲ್ಲ, ಒಬ್ಬ ವ್ಯಕ್ತಿಗೆ ನೀವು ಮಾನಹಾನಿ ಮಾಡಿದ್ದೀರಿ ಅನ್ನುವಂಥ ಒಂದು ಕೇಸ್ ಇದೆ, ಈ ಕೇಸ್ಗೆ ಅವರು ಭ್ರಷ್ಟ ಅಂತ ಹೇಳಿದ್ದಕ್ಕೆ ಅಥವಾ ಅವ್ರ ಹೆಂಡತಿಗೆ ಅವ್ರು ಕಾಂಟ್ರಾಕ್ಟ್ ಕೊಟ್ಟದ್ದು ಯಾವುದಾದ್ರೂ ದಾಖಲಾತಿಗಳಿದ್ರೆ ಕೊಡ್ರಿ. ಬೆಬ್ಬೆ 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 ಅಂದ್ಬಿಟ್ರು ಮನೀಶ್ ಸಿಸೋಡಿಯಾ. ಕ್ಷಮಿಸಿ ಅಂದರು. ಕ್ಷಮಿಸ್ಲಿಕ್ಕೆ ನನ್ನ ಕೈಲಿಲ್ಲ, ಆ ಕೇಸ್ ಹಾಕಿದವರು ಅವರು. ಇವತ್ತಿಗೂ ಕೇಸ್ ನಡೀತಾ ಇದೆ, ಈತ ಜೈಲಲ್ಲಿದ್ದಾರೆ ಈಗಾಗಲೇ ಮನೀಶ್ ಸಿಸೋಡಿಯಾ. ಆದರೂ ಕೂಡ ಕೇಸ್ ಮಾತ್ರ ಮುಚ್ಚಲಿಕ್ಕಾಗಿಲ್ಲ, ಇವತ್ತು ರಾಜಿ ಮಾಡ್ಕೊಂಡಿಲ್ಲ ಹಿಮಂತ ಬಿಸ್ವ ಶರ್ಮಾ. ಈಗ ಅಂಥ ಮನಸ್ಥಿತಿ ಇರುವಂಥ ಹಿಮಂತ ಬಿಸ್ವ ಶರ್ಮಾಗೆ ಭ್ರಷ್ಟಾತಿ ಭ್ರಷ್ಟ ಅಂತ RahulGandhi ಹೇಳಿದಂಥ ವಿಡಿಯೋಗಳು ಅಸ್ಸಾಂದಲ್ಲಿ ವೈರಲ್ ಆಗ್ತಾ ಇದ್ದಾವೆ. ಹಿಮಂತ ಬಿಸ್ವ ಶರ್ಮಾ ಈಗ ಮತ್ತೆ ಇವರ ಮೇಲೆ ಕಾನೂನು ರೀತ್ಯ ಕ್ರಮ ಕೈಗೊಳ್ಳಲಿಕ್ಕೆ ತಯಾರಿ ನಡೆಸಿದ್ದಾರೆ. ಇನ್ನೊಂದು ಸಲ ಕೋರ್ಟ್ ಹೇಳಿತ್ತು, ನಿಮ್ಗೆ ನೆನಪಿದೆಯಲ್ಲ ಗೊತ್ತಿಲ್ಲ, RahulGandhi ಬಗ್ಗೆ ಯಾವಾಗ ಇವ್ರದ್ದು ಕೇಸ್ ನಡೀತಾ ಇತ್ತಲ್ಲ, ಕೋಲಾರದ ಪ್ರಕರಣ, ಮೋದಿ ಸರ್ ನಿಮ್ಮ ಕುರಿತಾದಂಥ ಪ್ರಕರಣ, ಇನ್ನೂ ಅದು ಚಾಲ್ತಿಯಲ್ಲಿದೆ. ಆ ಕೇಸಿನ ಸಂದರ್ಭದಲ್ಲಿ he is an habitual offender ಅನ್ನುವಂಥ ಮಾತನ್ನು ಹೇಳಿದರು. Rahul Gandhi is a habitual offender ಅಂತ ಕೋರ್ಟು ತನ್ನ ಅಬ್ಸರ್ವೇಷನ್ನಲ್ಲಿ ಹೇಳಿತ್ತು. ಅಂದರೆ ಈ ಮನುಷ್ಯ ಈ ರೀತಿಯಾಗಿ ಬೇಜವಾಬ್ದಾರಿ ಹೇಳಿಕೆ ಕೊಡೋದ್ರಲ್ಲಿ ನಿಸ್ಸೀಮ ಅನ್ನುವಂಥ ಮಾತನ್ನು ಹೇಳಿತ್ತು. ಈಗ ಮತ್ತೆ ಅದು ಸಾಬೀತಾಗಿದೆ. ಹಿಮಂತ ಬಿಸ್ವ ಶರ್ಮಾ ಕೂಡ Congress ನಿಂದ ಬಂದಂಥವ್ರು. ಇವತ್ತು Congress ನಲ್ಲಿ Congress ನ್ನು ಬಿಟ್ಟು ಬಂದವರು ಇದ್ದಾರಲ್ಲ, ಅವ್ರು ಯಾವತ್ತೂ ಸೋನಿಯಾ ಗಾಂಧಿ ಬಗ್ಗೆ ಒಂದು ಮಾತು ಮಾತಾಡೋದಿಲ್ಲ. ನೀವು ಕೇಳಿ ನೋಡಿ, ಯಾರು ಬೇಕಾದವರು ಇರ್ಬೋದು ಅವರು. ಜಿತೇಂದ್ರ ಪ್ರಸಾದಿಂದ ಹಿಡಿದು, ಗುಲಾಂ ನಬಿ ಆಜಾದಿಂದ ಹಿಡಿದು, ಜ್ಯೋತಿರಾದಿತ್ಯ ಸಿಂಧಿಯಾಯಿಂದ ಹಿಡಿದು, ಮಿಲಿಂದ್ ದೇವರಾಯಿಂದ ಯಾರನ್ನೇ ಕೇಳಿ RahulGandhi ಬಗ್ಗೆ ಅಬ್ಜೆಕ್ಷನ್ ಅವ್ರಿಗೆ. ಯಾಕೆಂದರೆ ಈತ ತಲೆ ತಿರುಕ ಅನ್ನುವಂಥ ಕಾರಣಕ್ಕೆ, ಈತ ಬೇಜವಾಬ್ದಾರಿಯಿಂದ ನಡ್ಕೋತಾನೆ ಅನ್ನುವಂಥ ಕಾರಣಕ್ಕೆ, ಈತನಿಗೆ ಸ್ವಲ್ಪವೂ ಜವಾಬ್ದಾರಿ ಇಲ್ಲ ಅನ್ನುವಂಥ ಕಾರಣಕ್ಕೆ ಮತ್ತು ಈತನ ದುರಹಂಕಾರದಿಂದಾಗಿ ಅಂತ, ಈತನ ಸಮಾನ ಮನಸ್ಸು ವಯಸ್ಕರೇ ಈತನನ್ನು ಬಿಟ್ಟು ಹೊರಗಡೆ ಬಂದಿರೋದೀಗ. ಇದೇ ಹಿಮಂತ ಬಿಸ್ವ ಶರ್ಮಾಗೆ ಮನೆಗೆ ಬ್ರೇಕ್ಫಾಸ್ಟ್ ಬಂದಂಥ ಸಂದರ್ಭದಲ್ಲಿ ನಾಯಿ ತಿನ್ನಂಥ ಬಿಸ್ಕೆಟನ್ನು ನೀವು ತಿನ್ನಿ ಅಂತ ಹೇಳ್ಬಿಡ್ತಿರೋ RahulGandhi. ಅದೇ ಕಾರಣಕ್ಕೆ ಪಕ್ಷ ಬಿಟ್ಟು ಬಂದಂಥವ್ರು ಹಿಮಂತ ಬಿಸ್ವ ಶರ್ಮಾ. ಹೀಗಾಗಿ Congress ಪಾಳೆಯದ ರೀತಿ ನೀತಿ ಧೋರಣಗಳೇನು ಚೆನ್ನಾಗಿ ಗೊತ್ತಿದೆ, ಇವರನ್ನ ಹೇಗೆ ಹದ ಮಾಡಬೇಕನ್ನೋದು ಕೂಡ ಚೆನ್ನಾಗಿ ಗೊತ್ತಿದೆ.
ಈಗ RahulGandhi ಮತ್ತೆ ಇಂಥದ್ದೊಂದು ಹೇಳಿಕೆಯನ್ನು ಕೊಟ್ಟು ಸಿಕ್ಕಾಕೊಂಡಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಕೂಡ ಇದೇ ರೀತಿ ಸಿಕ್ಕಾಕೊಂಡಿದ್ದರು. ಅದರದ್ದು ಬೇರೆ ಪ್ರಕರಣ ಇದೆ, ಅದು ಇನ್ನೊಂದು ಸಂದರ್ಭದಲ್ಲಿ ಹೇಳ್ತೀನಿ. ಈಗ RahulGandhi ಅಸ್ಸಾಂನಲ್ಲಿ ಯಾವಾಗ ಈ ರೀತಿಯಂಥ ಕಟ್ಟಳೆಗಳನ್ನು ಹೇರಿದ್ರು ಆವಾಗ ಈ ರೀತಿಯಾದಂಥ ಭಡಕಾವು ಭಾಷಣವನ್ನು ಮಾಡಿದ್ದಾರೆ. ಆದ್ದರಿಂದ ಅವರ ಮೇಲೆ ಹಿಮಂತ ಬಿಸ್ವ ಶರ್ಮಾ ಕೈಗೊಳ್ಳುವಂಥ ಕ್ರಮ ಏನಿದೆ ಅದರ ಕುರಿತಾಗಿ ಮತ್ತೆ ಮುಂದಿನ ಸಂಚಿಕೆಗಳಲ್ಲಿ ಮಾತಾಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.